ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳೋಣ. ಹಾಗೆ ಈ ದಿನದ ಮುಖ್ಯ ವಿಚಾರವಾಗಿ 12 ರಾಶಿಗಳ ಭವಿಷ್ಯ, ಹಾಗೆ ವಿಶೇಷವಾಗಿ ಈ ಕಾರ್ಯವನ್ನು ಶನಿವಾರ 12 ಗಂಟೆ ಮಧ್ಯಾಹ್ನಗಳಂದು ಮಾಡದಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ನಾನು ಕೊನೆಯ ವಿಚಾರದಲ್ಲಿ ತಿಳಿಸ್ಕೊಡ್ತೇನೆ. ಆ ವಿಚಾರವನ್ನು ನೋಡಿ ಈ ದಿನದ ಪಂಚಾಂಗ ಹೇಗಿರುತ್ತೆ, ಯಾವ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಚಂದ್ರ ನೋಡ್ಕೊಂಬರೋಣ. ಬುಧವಾರ ಚಂದ್ರ, ಹಾಗೆ ಇವತ್ತಿನ ತಿಥಿ ಒಂದು ಪಂಚಾಂಗವನ್ನು ಪಠಣೆ ಮಾಡೋಣ. ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶೋಭನ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಕೇತುವಿನ ನಕ್ಷತ್ರ. ಇವತ್ತಿನ ರಾಹುಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 12 ಗಂಟೆ 9 ನಿಮಿಷದಿಂದ 1 ಗಂಟೆ 35 ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ 7 ಗಂಟೆ 42 ನಿಮಿಷದಿಂದ 9 ಗಂಟೆ 11 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10 ಗಂಟೆ 40 ನಿಮಿಷದಿಂದ 12 ಗಂಟೆ 9 ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 11 ಗಂಟೆ 44 ನಿಮಿಷದಿಂದ 12 ಗಂಟೆ 31 ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತ ಸಂಜೆ 4 ಗಂಟೆ 24 ನಿಮಿಷದಿಂದ 5 ಗಂಟೆ 10 ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲ ವಿಚಾರವಾಗಿ ಮೇಷರಾಶಿಯವರ ವಿಚಾರ ತಗೊಳ್ಳೋಣ. ಮೇಷರಾಶಿಯವರಿಗೆ 6ರ ಸ್ಥಾನ ಕೇತು, 9ರ ಸ್ಥಾನ ಚಂದ್ರ. ಏನಾದರೂ ಒಂದು ಸಣ್ಣ ವಿಚಾರ, ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಕೋರ್ಟ್ ವಿಚಾರದಲ್ಲಿ ಇವತ್ತು ಇರ್ತಕ್ಕಂಥ ಏನಾದರೂ ಏರಿಂಗ್ ಇತ್ತೋ ಅಥವಾ ಒಂದು ಏನೋ ಸಮಸ್ಯೆ ಇತ್ತು, ಆ ವ್ಯಾಜ್ಯಗಳು ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಈವನ್ ಮನೆಯಲ್ಲೂ ಕೂಡ ಅಷ್ಟೇ, ಮನೆಯಲ್ಲೂ ಕೂಡ ಏನಾದರೂ ವ್ಯಾಜ್ಯಗಳು ಆಗಿತ್ತು ಅಂದಾಗ ಇವತ್ತು ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖಂಡಿತ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರ ಫಲಾನುಫಲಗಳನ್ನು ತಗೊಳ್ಳೋಣ. ಸ್ವಲ್ಪ ಮಟ್ಟಿಗೆ ಮಕ್ಕಳೊಟ್ಟಿಗೆ ಮನಸ್ತಾಪಗಳು ತೀರುವಾಗ್ತಕ್ಕಂಥದ್ದಿರುತ್ತೆ. ತಮ್ಮ ಅಹಮ್ಮಿಂದ ಸಮಸ್ಯೆಗಳನ್ನ ತಂದುಕೊಡ್ತೀರಾ. ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ವೃಷಭ ರಾಶಿಯವರಿಗೆ. ನೋಡಿ, ಚಂದ್ರನ ಸ್ಥಾನ, ಶಿವನ ಆರಾಧನೆಯನ್ನು ಮಾಡ್ಕೋಬೇಕು ತಾವು, ತಮ್ಮ ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕು, ಅದು ಒಳ್ಳೆಯದಾಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮಿಥುನ ರಾಶಿಯವರಿಗೆ ಖಂಡಿತ ಒಂದು ವಿಚಾರ, ಮನೆಯ ವಿಚಾರದಲ್ಲಿ ಸ್ವಲ್ಪ ವ್ಯಾಮೋಹಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಗೊಂದಲದ ವಾತಾವರಣ, ಸಂಗಾತಿಯೊಟ್ಟಿಗಿನ ಒಂದು ಸಂಬಂಧದ ವಿಚಾರದಲ್ಲಿ ಸ್ವಲ್ಪ ಮನಸ್ಸು ಬರ್ತಕ್ಕಂಥದ್ದು, ಮನಸ್ಸು ಆ ರೀತಿ ಆಲೋಚನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಸಪ್ತಮ ಸ್ಥಾನ ಆಗಿರೋದ್ರಿಂದ ಚತುರ್ಥ ಭಾವ ನೋಡಿ, ಸ್ವಲ್ಪ ಮಟ್ಟಿಗೆ ನೀವು ಅಂದರೆ ಬದಲಾವಣೆಯ ಮನಸ್ಸನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಟ್ಟ ಪರಿಸ್ಥಿತಿಗಳನ್ನು ಮರೆತು ಹೊಸದಾಗಿರ್ತಕ್ಕಂಥ ಒಂದು ಆಲೋಚನೆ ನಿಮಗೆ ಶಕ್ತಿ, ಆಲೋಚನಾ ಶಕ್ತಿ ನಿಮ್ಮಲ್ಲಿ ಮೂರ್ತಕ್ಕಂಥದ್ದಿರುತ್ತೆ. ಏನೇ ವಿಚಾರಗಳಲ್ಲಿ ಸಪ್ತಮ ಸ್ಥಾನ ಆಗಿರೋದ್ರಿಂದ ಮನೆಯವರ ಒಂದು ಆ್ಯಟಿಟ್ಯೂಡ್ಸೋ, ಮನೆಯವರ ಒಂದು ಫೈರಿ ನೇಚರ್ಸೋ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಅಸಮಾಧಾನವಿದ್ದು ತದನಂತರ ಮನಸ್ಥಿತಿ ಬದಲಾವಣೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಈ ದಿನ ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕಟಕರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಪ್ರಯತ್ನದಿಂದ ಗೆಲುವು ಸಾಧಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಸಿಟ್ಟಿರ್ತದೆ, ಆದರೂ ಕೂಡ ತಮ್ಮ ಪ್ರಯತ್ನದಿಂದ ಕೆಲಸಗಳು ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಣ್ಣ ಪುಟ್ಟ ಪ್ರಯಾಣಗಳು, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಜಯವನ್ನು ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕುಟುಂಬದಲ್ಲಿ ಸ್ವಲ್ಪ ಅಸಮಾಧಾನತೆ ಇರ್ತಕ್ಕಂಥದ್ದು, ಹಾಗೆ ತಮ್ಮ ವ್ಯವಹಾರದಲ್ಲಿ ಚೂರು ನಿಧಾನ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದಿರುತ್ತೆ. ಲಾಸಸ್ ಕೂಡ ಕಂಡು ಬರ್ತಾ ಇದೆ. ಹಣ ಒಂದು ರೀತಿಯಾಗಿ ಫ್ಲೂಯೆನ್ಸಿ ಇರಲೇ ಇರ್ತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲೂ ಕೂಡ ಒಂದು ರೀತಿಯಾಗಿ ಅಸಮಾಧಾನದ ವಾತಾವರಣ ಇರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ನೀವು ಸುತ್ತ 21 ಗರಿಕೆಯನ್ನು ಗಣಪತಿಗೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಶುಭ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ಗೊಂದಲದ ವಾತಾವರಣ, ಯಾವುದು ಮಾಡೋಣ ಕೆಲಸ, ಯಾವುದು ಬಿಡೋಣ, ಈ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳಿರ್ತದೆ. ಸರಿಯಾದಂಥ ನಿರ್ಧಾರದ ಮೇಲೆ ಗೆಲುವು ಸಾಧಿಸ್ತೀರಿ. ಅಧಿಕ ಸಂಪಾದನೆ ಕೂಡ ಇರ್ತಕ್ಕಂಥದ್ದಿರುತ್ತೆ. ಸಜೆಷನ್ ಅಂದರೆ ಒಳ್ಳೆಯ ಸಜೆಷನ್ ತಗೊಳ್ಳಿ, ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಕಾಲಮಾನವನ್ನು ನೋಡೋಣ. ಸ್ವಲ್ಪ ನಷ್ಟದ ಮನೋಭಾವ, ಕಮಿಷನ್ ಆಧಾರಿತಕ್ಕೆ ಚೂರು ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವ್ ಫೀಲ್ಡರ್ಗೂ ಸ್ವಲ್ಪ ಅಸಮಾಧಾನದವಾಗಿರ್ತಕ್ಕಂಥ ವಾತಾವರಣವನ್ನು ತುಲಾರಾಶಿಯವರಿಗೆ ನೋಡ್ಬೋದು. ಸ್ಥಳ ಬದಲಾವಣೆಯ ಸಮಸ್ಯೆ, ಹಾಗೆ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯ ಕಾಪಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಅಧಿಕವಾದಂಥ ಧನಪ್ರಾಪ್ತಿ ಅಂತ ಕೂಡ ನೋಡಿದ್ವಿ, ಅದನ್ನು ಉಳಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಇವತ್ತು ಧನಲಾಭ ಇರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಖಂಡಿತ ಇದರಿಂದ ವ್ಯಾಪಾರ ವಹಿವಾಟುಗಳು ಅಧಿಕವಾದಂಥ ಧನಪ್ರಾಪ್ತಿಯನ್ನು ತಂದುಕೊಟ್ಬಿಡುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವರಿಗೆ ಖಂಡಿತವಾಗಿ ತಾವು ವಿಶೇಷವಾಗಿ ನಿಮ್ಮ ಒಂದು ಕ್ಲಿಷ್ಟವಾದಂಥ ಮನೋಭಾವನೆ, ಕ್ಲಿಷ್ಟವಾದಂಥ ಕೆಲಸಗಳಿಂದ ನಿಮ್ಮ ಒಂದು ಜಾಗದಲ್ಲಿ ನೀವು ಪ್ರಾಮುಖ್ಯ ವ್ಯಕ್ತಿ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಸಹಿತವಾಗಿ ನೀವು ಇದನ್ನು ಗೆಲ್ಲುವ ಸಾಧ್ಯತೆ ತುಂಬ ಜಾಸ್ತಿ ಇರೋದ್ರಿಂದ ಖಂಡಿತ ಪರಮಾತ್ಮ ಶಿವನ ಆಶೀರ್ವಾದವನ್ನು ಬೇಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತಂದೆಯೊಟ್ಟಿಗೆ ಅಥವಾ ಹಿರಿಯರೊಟ್ಟಿಗೆ ವಾಗ್ವಾದಗಳು ಬರ್ತಕ್ಕಂಥ ಕಾಲ, ಮನಸ್ಸುಗಳು ಮನಸ್ತಾಪಗಳು ಬರ್ತಕ್ಕಂಥ ಕಾಲ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ. ನೀವು ಸಹಿತವಾಗಿ ಗಣಪತಿ ಆರಾಧನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ಫಲಾಫಲಗಳೇಗಿರ್ತಕ್ಕಂಥದ್ದು ನೋಡಿ. kumbha rashi ಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ, ಭೂಮಿಯಿಂದ 12 ಮನಿ ಕೆಲವೊಂದು ಸತಿ ಸಿಗ್ತಕ್ಕಂಥದ್ದಿರುತ್ತೆ. ಭಾಳ ಶುಭವನ್ನು ನೋಡ್ತಕ್ಕಂಥ ದಿನ ಆಗಿರೋದ್ರಿಂದ ಅಧಿಕವಾಗಿ ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಅಬ್ಸಲ್ಯೂಟ್ಲಿ ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ meena ರಾಶಿಯವರ ಈ ದಿನದ ಫಲಾಫಲ. ತಮ್ಮ ವೈವಾಹಿಕ ಜೀವನ ಅಥವಾ ಸಾರ್ವಜನಿಕ ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ನಿರಾಸಕ್ತಿ ಇರ್ತಕ್ಕಂಥ ಸಮಯ. ಆದರೂ ಕೂಡ ಚಂದ್ರನ ಸ್ಥಾನ ದಶಮ ಭಾವದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಮನಸ್ಥಿತಿಯ ಮೇರೆಗೆ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮನಸ್ಸಿಟ್ಟು ಕೆಲಸ ಮಾಡಿ ಶುಭವಾಗ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಮುಖ್ಯವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು. ಒಂದು ವಿಚಾರದಲ್ಲಿ ಅಭಿವೃದ್ಧಿಯನ್ನು ಸಿಗಬೇಕು. ಅನೇಕ ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಇದೆ, ಹಣಕಾಸಿನಲ್ಲಿ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ಮದುವೆ ಆಗ್ತಿಲ್ಲ, ಯಾವುದೇ ವಿಚಾರ ತಗೊಳ್ರಪ್ಪ, ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅರಳಿ ಮರದ ಬುಡಕ್ಕೆ ಬೆಲ್ಲದ ನೀರನ್ನು ಶನಿವಾರ 12 ಗಂಟೆಗೆ ಹಾಕಿ, ಎಡಗೈಯಲ್ಲಿ ಆ ಬೇರನ್ನು ಮುಟ್ಟಿ ನಮಸ್ಕಾರ ಮಾಡಿ, ಮೂಲತೋ ಬ್ರಹ್ಮರೂಪಾಯ ಅಗ್ರತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ನಮೋಸ್ತುತೆ. ಖಂಡಿತವಾಗಿ ಮಂತ್ರ ಬಂದರೆ ಹೇಳಿ, ಇಲ್ಲಾಂದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಂತ 9 ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭ ಬರ್ತಕ್ಕಂಥದ್ದಿರುತ್ತೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ನಮೋಸ್ತುತೆ. ಆ ದಿನ ಸಕಲ ದೇವತೆಗಳು ಕೂಡ ಆ ವೃಕ್ಷದಲ್ಲಿ ಸ್ಥಿತವಾಗಿದ್ದು, ಯಾವುದೇ ಭಕ್ತಾದಿಗಳು ಬಂದು ಆ ಮನಸ್ಸಿನ ಕೋರಿಕೆಯನ್ನು ಆ ಮರದತ್ತ, ಅಶ್ವತ್ಥ ಮರದತ್ತ ಇಟ್ಟು ಕೋರಿಕೆಯನ್ನು ಸಲ್ಲಿಸಿದ್ರೆ ಅಸ್ತು ಅಂತಕ್ಕಂಥ ಆಶೀರ್ವಾದ ದೇವತೆಗಳಿಗೆ ಶಾಪ. ದೇವತೆಗಳಿಗೆ ಶಾಪ ಇರಬೇಕಾದ್ರೆ ನಿಮ್ಮ ಶಾಪ ವಿಮೋಚನೆ ಆಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.